ನಮಸ್ತೆ ಪುಟ್ಟು.
ನಮಸ್ತೆ ಅಪ್ಪ.
ಇಲಿ ಯಾರು ಹೇಳು? ಹಿರಣ್ಯಕ ಮಂಥರಕನ್ಗೂ ಮತ್ತೆ ಲಘುಪತನಕನ್ಗೂ ಕತೆ ಹೇಳ್ತಾ ಆಯ್ತು, ತನಗೇನೇನೆಲ್ಲ ತೊಂದರೆ ಆಯ್ತು ಅಂತ. ಯಾವಾಗ ಆ ಇಲಿಯಲ್ಲಿದ್ದ ಆತ್ಮವಿಶ್ವಾಸ ಕಡಿಮೆ ಆಯ್ತೋ, ಎಲ್ಲೋ ಇವ್ರು ಬಂದು ನನ್ನ ಹೊಡೆದು ಬಿಡ್ತಾರೆ ಅಂತ ಭಯ ಜಾಸ್ತಿ ಆಯ್ತೋ, ಅವಾಗ ಅಲ್ಲಿ ಮೇಲಿತ್ತಲ್ಲ ಗಂಟು ಕೆಳಗಿಂದ ಹಾರಿ ಆ ಗಂಟನ್ನ ಕಿತ್ಕೊಳ್ಳೋದಕ್ಕೆ ಬೇಕಾದಂಥ ತಾಕತ್ತು ಅದಕ್ಕೆ ಬರಲೇ ಇಲ್ಲ. ಹಾಂ, ಯಾವಾಗಿದು ಅದ್ರ ಅದ್ರ ಪರಿವಾರಕ್ಕೆ ಆಹಾರ ಕೊಡೋದಕ್ಕೆ ಆಗ್ಲಿಲ್ವೋ, ಯಾವಾಗ ಗಂಟನ್ ಕಿತ್ತು ಆಹಾರ ಎಲ್ಲದಕ್ಕೂ ಕೊಡೋಕೆ ಆಗ್ಲಿಲ್ವೋ, ಅವಾಗ ಮಿಕ್ಕಿದ ಇಲಿಗಳೆಲ್ಲ ಇವನನ್ನ ಏನು ಮಾಡೋಕೆ ಶುರು ಮಾಡ್ತೋ, ಅಪಹಾಸ್ಯ ಮಾಡಿಕೊಂಡು ಇವನ ಕೈಲಿ ಏನು ಮಾಡೋಕ್ಕಾಗಲ್ಲ, ಅವನಿಗೆ ಊಟ ತಂದ್ಕೊಳಕ್ಕಾಗಲ್ಲ, ಇನ್ನು ನಮಗೇನು ಊಟ ಕೊಟ್ಟಾನ ಇವನು ಅಂತ ಹೇಳಿ ಅವನನ್ನು ರೇಗಿಸ್ಬಿಟ್ಟು ಅವನಿಗೆ ಒಂಚೂರು ಗೌರವ ಕೊಡ್ದಲೆ ಅವನನ್ನು ಬಿಟ್ಟು ಎಲ್ಲ ಹೊರಟೋಯ್ತು. ಅಥವಾ ಇವನು ಯಾವಾಗಲಾರು ಎದುರುಗಡೆ ಬಂದ್ರೂ ಇವನಿಗೆ ಮರ್ಯಾದೆನೇ ಕೊಡಲ್ಲ, ಗೌರವನೇ ಕೊಡಲ್ಲ, ಅಸಡ್ಡೆಯಿಂದ ಮುಖ ತಿರುಗಿಸ್ಕೊಂಡು ಹೋಗೋದು, ಬಾಯಿಗೆ ಬಂದಂಗೆ ಬೈಯೋದು, ಇದೆಲ್ಲ ಮಾಡಿ ಇವನಿಗೇನಾಯಿತು, ಹಿರಣ್ಯಕನಿಗೆ ತುಂಬ ನೋವಾಗೋಯ್ತು. ಹ್ಞೂ ತುಂಬ ಅಂದರೆ ತುಂಬ ನೋವಾಗೋಯ್ತು. ಅವನೇನು ಮಾಡ್ದ, ಆ ದುಃಖದಲ್ಲೇ ಇದ್ನಲ್ಲ, ಆವಾಗಲೇ ಒಂದು ದಿವಸ ಲಘುಪತನಕ ಏನು ಹೇಳಿದ್ದು, ಬಾ ನಾವು ಹಾರೋಗ್ಬಿಡೋಣ ಅಂತ ಹೇಳಿದ್ದು. ಹಾಗಾಗಿ ಅವನ ಜೊತೆ ಬಂದು ಅವನಿವತ್ತು ಮಂತರ್ಕನ್ ಜೊತೆನೂ ಸೇರಿಕೊಂಡಿದ್ದು. ನೋಡ್ರಪ್ಪ, ಎಂಥ ದುರವಸ್ಥೆ ಬಂದ್ಬಿಡ್ತು ನನಗೆ. ಅಕಸ್ಮಾತ್ ನಾನೇನಾದರೂ ಸನ್ಯಾಸಿ ಕೈಗೋ ಸನ್ಯಾಸಿ ಸ್ನೇಹಿತನ ಕೈಗೋ ಸಿಗಾಕೊಂಡಿದ್ರೆ ಅವ್ರು ಏನು ಮಾಡಿರ್ತಾ ಇದ್ರು, ಕೋಲ್ ತಗೊಂಡು ನನ್ನನ್ನು
ಚೆಚ್ಚಾಕ್ಬಿಡ್ತಾ
ಚೆಚ್ಚಾಕ್ಬಿಟ್ಟಿರೋರು. ಹ್ಞೂ ಹಾಗಾಗಿ ಆ ಯಮನಿಗೆ ಕೂಡ ನಾನು ಬೇಡ ಆಗ್ಬಿಟ್ಟಿದ್ದೀನಿ ಇವಾಗ. ನನ್ನ ಪ್ರಾಣ ತಕೊಂಡು ಹೋಗೋ ಯಮನು ಕೂಡ ಬೇಡ ಆಗ್ಬಿಟ್ಟಿದ್ದೀನಿ, ನಾನು ಬೇಡವಾಗ್ಬಿಟ್ಟಿದ್ದೀನಿ. ಹಾಗಾಗಿ ನಂದೊಂದು ಗೋಳಿನ ಕತೆ ಕಂಡ್ರಪ್ಪ ಅಂತ ಹೇಳಿ ಅವನ ದುಃಖ ಹೇಳ್ಕೊಂಡ. ಮಂತರಕನಿಗೆ ಆಮೆ ಇದ್ನಲ್ಲ ಮಂತರಕ, ಅವನು ಹಿರಣ್ಯಕನ್ ಇಂಥ ದಾರುಣವಾದ ಕತೆ ಕೇಳಿ ತುಂಬ ಅವನಿಗೆ ಬೇಜಾರಾಗೋಯ್ತು. ಅವನಂದ, ಅವನು ಸಮಾಧಾನ ಮಾಡ್ತಾ ಹೇಳ್ದ, ಹಿರಣ್ಯಕ ನೀನೇನು ಬೇಜಾರು ಮಾಡ್ಕೋಬೇಡ ಕಣಯ್ಯಪ್ಪ, ಇವನಿದಾನಲ್ಲ ಈ ಲಘುಪತನಕ ನಮ್ಮ ಕಾಗೆ, ಅವನು ನಮಗೆ ನಿಜವಾದ ಗೆಳೆಯ. ನಿನ್ನನ್ನು ಹೆಗಲ್ ಮೇಲೆ ಕೂರಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಬಂದಿದ್ದಾನೆ. ಒಂದು ಗೆಳೆತನವನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ ಇದಕ್ಕಿಂತ ಮಿಗಿಲಾದಂಥ ಮಾರ್ಗ ಇನ್ನೊಂದಿಲ್ಲ. ಯಾಕೆ ಹೇಳೋ? ಕಾಗೆದೇನು ಆಹಾರ? ಕಾಗೆ ಇಲಿ ಆಹಾರನೂ ಅಲ್ವಾ? ಕಾಗೆ ಇಲಿನ ತಿನ್ಬೋದೋ ತಿನ್ಬಾರ್ದೋ?
ತಿನ್ಬೇಕು
ತಿನ್ಬೇಕು. ಆದರೆ ಲಘುಪತನಕ ಏನು ಮಾಡ್ದ, ಹಿರಣ್ಯಕನ್ ತಿಂದ್ಬಿಟ್ನ ಅವನು. ಅವನೇನು ಮಾಡ್ದ, ಅವನು ಬೆನ್ಮೇಲೆ ಕೂರಿಸ್ಕೊಂಡು ಎಷ್ಟೊಂದು ಜಾಗ್ರತೆಯಿಂದ ಇಲ್ಲಿ ಕರ್ಕೊಂಬಂದ್ಯಾನೆ. ಸಂಕಟದ ಸಮಯದಲ್ಲಿ ಸಹಾಯ ಮಾಡಕ್ ಬರ್ತಾನಲ್ಲ ಅವನೇ ನಿಜವಾದ ಸ್ನೇಹಿತ. ಹ್ಮ್ ಯಾರ ಹತ್ರ ಹಣ ಇರಲ್ವೋ ಅವಾಗ ಜನನೂ ಇರಲ್ಲ. ಆದರೆ ಯಾರ ಹತ್ರ ಹಣ ಇರುತ್ತೆ ಅವಾಗ ಜನ ನೊಣಗಳ ಥರ ಬಂದು ಮುತ್ಕೊಂಡ್ಬಿಡ್ತಾರೆ. ನೊಣ ಒಂದು ಬೆಲ್ಲ ಒಂದು ಬಿಸಾಕಿದ್ರೆ, ನಮ್ಮ ಮಾವಿನ ಹಣ್ಣು ಕೆಳಗಡೆ ಬಿದ್ದರೆ ನೊಣ ಹೆಂಗೆ ಬರುತ್ತೆ? ಫುಲ್ಲು ಎಲ್ಲ ಮುತ್ಕೊಂಡ್ಬಿಡುತ್ತೆ. ಹಾಗೆ ದುಡ್ಡಿದ್ರು ಸಹ ಮುತ್ಕೊಂಡ್ಬಿಡ್ತಾರೆ ಜನ. ಆದರೆ ಹಣ ಇಲ್ಲದೆ ಇದ್ದಾಗಲೂ ಬರೋರು ಇರ್ತಾರಲ್ಲ, ಅವ್ರು ನಿಜವಾದ ಸ್ನೇಹಿತರು. ಯಾರು ಬರಲ್ಲ ಅವಾಗ. ಅಂಥ ಸಮಯದಲ್ಲಿ ಯಾರು ಬರ್ತಾರೋ ಅವ್ರು ನಿಜವಾದ ಸ್ನೇಹಿತರು. ಅವರ ಗೆಳೆತನವನ್ನು ಬಳಸೋದೇ ಬ ಬೆಳೆಸ್ಕೊಳ್ಳೋದೇ ನಮ್ಮ ನಮಗಿರುವಂಥ ಒಂದು ಶ್ರೇಷ್ಠವಾದಂಥ ಒಂದು ಕೆಲಸ, ಆಯಿತಾ? ಏನು ಹೇಳಿದ ಇವನು ಮಂತರಕ? ಮಂತರಕನು ಒಬ್ಬ ಆಮೆ. ಆಮೆನೂ ಸಹ ಕಾಗೆ ತಿಂದು ಹಾಕತ್ತೆ. ಆದರೆ ಯಾವತ್ತೂ ಕಾಗೆ ಮನಸ್ಸಲ್ಲಿ, ಲಘುಪತನಕನ ಮನಸ್ಸಲ್ಲಿ ಇವನನ್ನು ತಿಂದು ಹಾಕಬೇಕು ಅನ್ನೋಂಥ ಕೆಟ್ಟ ಬುದ್ಧಿ ಬರಲೇ ಇಲ್ಲ. ಮೋಸದ ನೆರಳು, ದುಷ್ಟರ ಪ್ರೇಮ, ಇವೆರಡು ಯಾವತ್ತೂ ಶಾಶ್ವತ ಅಲ್ಲ, ಅವೆಲ್ಲ ಕ್ಷಣಿಕವಾದದ್ದು. ಒಂದು ಮಾಂಸದ ತುಂಡು ನೀರಿಗೆ ಬಿತ್ತು ಅಂತ ಇಟ್ಕೋ, ಅದನ್ನ ಮೀನುಗಳು ಏನು ಮಾಡ್ತವೆ, ಕಚ್ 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 ತಿನ್ಬಿಡ್ತವೆ. ಅದೇ ನೆಲದ ಮೇಲೆ ಬಿದ್ದಿದ್ರೆ ನಾಯಿಗಳು ಕಾಗೆಗಳು ಕಚ್ಕೊಂಡು ತಿನ್ಬಿಡ್ತವೆ. ಹ್ಮ್ ಆದರೆ ಸಾರಿ, ಅದೇ ರೀತಿ ಹಣ ಇರುವವರ ದುಡ್ಡಿದವರ ಪರಿಸ್ಥಿತಿ ಕೂಡ ಅಷ್ಟೇ. ಈಗ ನೀನೇನಾಗೋಗಿದ್ಯಾ ಅಂತಂದರೆ, ನಿಮ್ಮ ಊರನ್ನು ಬಿಟ್ಟು ಬೇರೆ ಊರಿಗೆ ಪರದೇಶಿ ಹಾಕಿ ಬಂದ್ಬಿಟ್ಟಿದ್ಯಾ. ಹಾಗಂತ ನೀನೇನು ಮರಗಬೇಡ, ಬೇಜಾರು ಮಾಡ್ಕೋಬೇಡ. ಯಾಕಪ್ಪ ಅಂದರೆ ಯಾರಿಗ ಅವ್ನ ರಟ್ಟೆ ಮೇಲೆ ನಂಬಿಕೆ ಇರುತ್ತೋ, ಯಾರಿಗ ಅವ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಇರುತ್ತೋ, ಅವ್ನು ಏನು ಮಾಡ್ತಾನೆ, ನೀರು ಸಿಗ್ಲಿಲ್ಲ ಅಂತಂದರೆ ಬಂಡೆ ಕೂಡ ಗುದ್ಬಿಟ್ಟು ಅಲ್ಲಿಂದನೂ ನೀರು ತೆಗಿಯೋಂಥ ಸಾಮರ್ಥ್ಯ ಇರುತ್ತಂತ ಅವನಿಗೆ. ಸಾಮರ್ಥ್ಯ ಅಂದರೆ ಶಕ್ತಿ, ಶಕ್ತಿ ಇರ್ಬೇಕು ನಮ್ಮ ಹತ್ರ, ಬುದ್ಧಿಶಕ್ತಿ ಇರಬೇಕು, ತೋಳ್ಬಲನೂ ಇರಬೇಕು, ಎರಡೂ ಇರಬೇಕು. ಹ್ಞೂ ಅಂಥವನಿಗೆ ಸ್ವದೇಶನೂ ಒಂದೇ, ಪರದೇಶನೂ ಒಂದೇ. ಅವ್ನು ಎಲ್ಲಿ ಬೇಕಾದರೂ ಸುಖದಿಂದ ಇರ್ತಾನೆ. ಇವತ್ತು ಜಗತ್ತಿನಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾಕಂದ, ಯಾರ ಹತ್ರ ದುಡ್ಡಿದೆಯೋ ಅವನೇ ದೊಡ್ಡಪ್ಪ. ಯಾರು ತುಂಬ ಶಕ್ತಿವಂತನೋ ಅವನ ಹತ್ರನೇ ಜಾಸ್ತಿ ದುಡ್ಡಿರತ್ತೆ ಅನ್ನಂಗೆ ಆಗೋಗಿದೆ. ಆದರೆ ಅದು ತಪ್ಪು. ದುಡ್ಡಿದ್ದವನು ದೊಡ್ಡಪ್ಪ ಅಲ್ಲ. ಯಾರು ದುಡ್ಡನ್ನು ಸರಿಯಾಗಿ ಬಳಸ್ಕೋತಾನೋ, ಇನ್ನೊಬ್ರಿಗೆ ಉಪಯೋಗ ಆಗೋ ಆಗೋ ಹಾಗೆ, ಇನ್ನೊಬ್ಬರಿಗೆ ತೊಂದರೆ ಆಗದಿರೋ ಹಾಗೆ ಅದನ್ನು ಗಳಿಸ್ಕೋಬೇಕು, ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋ ಹಾಗೆ ಅದನ್ನು ಬಳಸಬೇಕು. ಅವನ ಕಂಟ್ರೋಲಲ್ಲಿರಬೇಕು ದುಡ್ಡು. ದಿನ ನಾವು ಹೇಳ್ತೀವಲ್ಲ, ಹಣವು ಹೇಳಿದಂತೆ ನೀನೆಂದು ಕೇಳಬೇಡ, ದಾಸನಾಗಿ ಹಣಕ್ಕೆ ನೀನೆಂದು ಬಾಳಬೇಡ ಅಂತ. ಅದೇ ಕಥೆ ಇಲ್ಲಿ. ಯಾವತ್ತು ದಾಸನಾಗಿ ದುಡ್ಡಿಗೆ ಯಾವತ್ತು ನಾವು ಬದುಕಬಾರ್ದು. ನಾವು ಯಾವತ್ತಿದ್ರೂ ದುಡ್ಡಿಗೆ ಒಡೆಯರಾಗಿರ್ಬೇಕು. ಇಷ್ಟನ್ನೆಲ್ಲ ಮಂಥರಕ ಅವನಿಗೆ ಹೇಳ್ತಾ ಇದ್ದ. ಯಾರಿಗೆ? ಹಿರಣ್ಯಕನ್ಗೆ ಸಮಾಧಾನ ಮಾಡ್ತಾ ಇದ್ದ. ನೋಡು, ನೀನು ಕಷ್ಟಪಟ್ಟು ದುಡ್ದೆ ಅಂತ ಇಟ್ಕೊಳಪ್ಪ, ಅದು ನಿಜವಾಗ್ಲೂ ನಿನ್ನ ಹಣೆಯಲ್ಲಿ ಬರೆದಿತ್ತು ಅಥವಾ ನಿನ್ನ ಯೋಗ್ಯತೆಗೆ ಅದು ಸಿಕ್ಕಿತ್ತು ಅನ್ನೋದಾದರೆ ನಿನಗೆ ಸಿಕ್ಕೇ ಸಿಗತ್ತೆ, ಇಲ್ಲ ಅಂತಂದರೆ ಹೊರಟೆ ಹೋಗುತ್ತೆ. ಒಬ್ಬನ ಕತೆ ಹೇಳ್ತೀನಿ ಕೇಳು ಅಂತಂದ್ಬಿಟ್ಟು ಒಬ್ಬ ನೇಕಾರನ ಕತೆ ಹೇಳಕ್ಕೆ ಶುರು ಮಾಡ್ದ. ಯಾರು ಯಾರು ಹೇಳ್ತಾ ಇರೋದು ಕತೆನಾ? ಆಮೆ ಮಂತರಕ.
ಅಮ್ಮೆ. ಹ್ಮ್ ಹ್ಮ್
ಆಯ್ತಾ? ಏನು ಕತೆ ಹೇಳ್ದ ಅಂತಂದರೆ, ಒಂದೂರಲ್ಲಿ ಒಬ್ಬ ಸೋಮಿಲಕ ಅಂತ ನೇಕಾರ ಇದ್ದ.
ಹ್ಮ್ ಹ್ಮ್ ಹಂಗಂದ್ರೆ
ನೇಕಾರ ಅಂದರೆ ಬಟ್ಟೆ ನೇಯ್ತಾರಲ್ಲ, ಹತ್ತಿ ಹತ್ತಿ ನೋಡಿದ್ಯಲ್ವಾ ನೀನು?
ಹ್ಮ್
ಹತ್ತಿ ನೋಡಿಲ್ವಾ?
ಹ್ಮ್
ಹತ್ತಿಯಿಂದ ದಾರ ಮಾಡ್ತಾರೆ, ದಾರದಿಂದ ಈ ಬಟ್ಟೆ ಬರುತ್ತೆ.
ಹ್ಮ್
ನೀನು ಹಾಕೊಂಡಿದ್ಯಲ್ಲ ಶರ್ಟು, ಆ ಬಟ್ಟೆ, ನನ್ನ ಪಂಚೆ, ನನ್ನ ಬನೀನು, ನಮ್ಮ ಶರ್ಟು ಪ್ಯಾಂಟು ಇವೆಲ್ಲ ಬರೋದು ಎಲ್ಲಿಂದ ಅಂತಂದರೆ ದಾರದಿಂದ.
ಹ್ಮ್ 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 ಹ್ಮ್
ಆ ದಾರನ ಯಾರು ನೇಯ್ತಾರಲ್ಲ, ಆ ದಾರನ ನೇಯ್ದು ಯಾರು ಬಟ್ಟೆ ಮಾಡ್ತಾರಲ್ಲ ಅವರೇ ನೇಕಾರರು.
ಹ್ಮ್ ಹ್ಮ್ ಹ್ಮ್
ಈ ಸೋಮಿಲಕ ಅನ್ನೋನಿದ್ನಲ್ಲ, ಇವನು ಬಟ್ಟೆ ನೇಯೋದ್ರಲ್ಲಿ ಎಕ್ಸ್ಪರ್ಟ್, ಪರಿಣತ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಚೆನ್ನಾಗಿ ಬಟ್ಟೆ ಹೊಲಿತಾ ಇದ್ದ ಅಂತಂದರೆ ಅವ್ರ ಊರಿನ ರಾಜರು ಸಹ ಇವನ ಹತ್ರನೇ ಬಟ್ಟೆ ನೇಯಿಸ್ಕೋಬೇಕು, ಇವನ ಹತ್ರನೇ ಬಟ್ಟೆ ನೇಯಿಸ್ಕೋಬೇಕು ಅಂತ ಬರೋರಂತೆ.
ಹ್ಮ್ ಹ್ಮ್
ಆದರೆ ಏನೋ ಅವರೆಷ್ಟೇ ಅವನು ಎಷ್ಟೇ ಬಟ್ಟೆ ನೇಯ್ ಕೊಟ್ಟರು ರಾಜನು ಅವನಿಗಷ್ಟೇ ದುಡ್ಡು ಕೊಡ್ತಾ ಇದ್ದ, ಜಾಸ್ತಿ ಏನು ಕೊಡ್ತಾ ಇರಲಿಲ್ಲ.
ಹ್ಮ್
ಅವನ ಕಲೆ ಮಾತ್ರ ತುಂಬ ಚೆನ್ನಾಗಿತ್ತು, ಎಲ್ಲರೂ ಮೆಚ್ಕೊಳ್ಳೋರು, ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ.
ಹ್ಮ್
ಆದರೆ ದುಡ್ಡು ಮಾತ್ರ ಬಿಡ್ತಾ ಕಡಿಮೆ ಬರ್ತಾಯಿತ್ತು.
ಕಡಿಮೆ ಹ್ಮ್
ಎಷ್ಟು ಕಡಿಮೆ ಅಂತಂದರೆ ಅವನ ಪಾಪ ಮನೆ ನಡೆಸೋದಕ್ಕೂ ಸಹ ಅವನಿಗೆ ಸಾಕಾಗ್ತಿರ್ಲಿಲ್ಲ ದುಡ್ಡು.
ಹ್ಮ್ ಹ್ಮ್
ಒಂದು ತಿಂಗಳು ಮುಗೀತಾ ಇದೆ ಅನ್ನೋ ಹೊತ್ತಿಗೆ ಅವನಿಗೆ ಪೇಚಾಟ ಕಿತ್ಕೊಳ್ಳೋದು, ಅಯ್ಯೋ ದುಡ್ಡಿಲ್ವಲ್ಲಪ್ಪ ದುಡ್ಡಿಲ್ವಲ್ಲಪ್ಪ ಏನು ಮಾಡೋದು.
ಹ್ಮ್
ಆದರೆ ಅವನ ಕಲೆ ಮಾತ್ರ ತುಂಬ ಚೆನ್ನಾಗಿದೆ, ಹೊಗಳೋರೆಲ್ಲ ಜಾಸ್ತಿ.
ಹ್ಮ್
ಹೀಗೆ ತುಂಬ ದಿನ ಕಳೀತು. ಆ ನೇಕಾರಂಗೆ ತುಂಬ ಬೇಜಾರಾಗೋಯ್ತು, ದುಃಖ ಆಗೋಯ್ತು. ಒಂದಿನ ಅವನ ಹೆಂಡತಿ ಹತ್ರ ಹೇಳ್ದ, ನೋಡಮ್ಮ, ನಾನು ಎಷ್ಟೇ ಚೆನ್ನಾಗಿ ಬಟ್ಟೆ ನೇಯ್ದ್ರು ನನ್ನ ಅಣ್ತಮ್ಮಂದರು, ನನ್ನ ಸ್ನೇಹಿತರು, ನನ್ನ ಜೊತೆಯವರು ಇವ್ರೇನು ಚೆನ್ನಾಗೇ ನೇಯ್ದೇ ಇದ್ರು ಅವ್ರ ಹತ್ರ ಎಲ್ಲ ದುಡ್ಡಿದೆ.
ಹ್ಮ್
ಹೆಂಗೆ ಅಂತಂದರೆ ಅವರು ಜಾಸ್ತಿ ಮಾಡ್ತಾರೆ, ಜಾಸ್ತಿ ಮಾರಾಟ ಮಾಡ್ತಾರೆ. ನಾನು ಕಡಿಮೆ ಮಾಡ್ತೀನಿ, ಕಡಿಮೆ ಮಾರಾಟ ಮಾಡ್ತೀನಿ, ಆದರೆ ತುಂಬ ಚೆನ್ನಾಗಿರುತ್ತೆ, ಬೆಲೆ ಇಲ್ಲ.
ಹ್ಮ್
ಹಾಗಾಗಿ ನನಗೆ ನನಗೆ ಈ ಥರ ಬಡವನ ಥರ ಬದುಕಕ್ಕೆ ಇಷ್ಟ ಇಲ್ಲ.
ಹ್ಮ್
ಒಂದು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಬೇರೆ ಊರಿಗೆ ಹೋಗಿ ಚೆನ್ನಾಗಿ ದುಡ್ದು, ಹಾಂ ಯಾರು ಶ್ರೀಮಂತರಿದ್ದಾರೆ ಅಂಥವ್ರಿಗೆ ಮಾರಿ ಅದನ್ನು ಬೆಲೆ ನಾನು ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹಾಕಿ ಮಾರಿ ನಾನೇನು ಮಾಡ್ತೀನಿ, ಹೆಚ್ಚಿಗೆ ದುಡ್ಡು ಸಂಪಾದನೆ ಮಾಡಿಕೊಂಡು ಬರ್ತೀನಿ ಅಂತ ಹೇಳ್ದ.
ಹ್ಮ್ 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 ಹ್ಮ್
ಅದಕ್ಕೆ ಅವನ ಹೆಂಡತಿ ಹೇಳಿದ್ಲು, ನನಗೆ ಯಾಕೋ ನಿಮ್ಮ ಮಾತು ಸರಿ ಅನ್ನಿಸ್ತಾ ಇಲ್ಲ ಅಪ್ಪ.
ಹ್ಮ್
ನಾವು ಎಲ್ಲಿಯವರು, ಯಾವೂರವ್ರು ನಾವು?
ಕನಕ್ಪುರದವರು. ಹಾಗೆ ಅವರು ಅವ್ರೂರ್ನವ್ರು. ಅವರು ನಾವು ಎಲ್ಲಿರ್ತೀವೋ, ಯಾವ ಊರಿನವರು ಆ ಊರ್ದಲ್ಲಿ ಇದ್ದೇನಾದ್ರೂ ಸಾಧನೆ ಮಾಡಬೇಕೇ ವಿನಃ ಬೇರೆ ಊರಿಗೆ ಹೋಗ್ಬಿಡ್ತೀನಿ, ಅಲ್ಲೇನೋ ಸಾಧನೆ ಮಾಡ್ಬಿಡ್ತೀನಿ ಅಂತ ಹೇಳೋದಕ್ಕೆ ನನಗೇನೋ ಮನಸ್ಸು ಒಪ್ಪೋದಿಲ್ಲ. ನಾವಿಲ್ಲೇ ಇದ್ದು ಪ್ರಯತ್ನ ಮಾಡಿ ನಮ್ಮ ಆಸೆ ಏನಿದೆ ಅದನ್ನು ಕೈಗೂಡಿಸ್ಕೋಬೇಕು. ಸಾವಿರಾರು ಕರುಗಳಿತ್ತು ಅಂತ ಇಟ್ಕೋ, ಸಾವಿರಾರು ಹಸುಗಳು ಕರುಗಳು ಎಲ್ಲ ಒಟ್ಟಿಗೆ ಇದ್ರು ಸಂಜೆ ಹಾಲು ಕುಡಿಬೇಕಾದ್ರೆ ಆ ಹಸು ಹತ್ರ ತನ್ನ ಕರು ಓಡ್ ಬರುತ್ತೆ. ಆ ಕರು ಎಲ್ಲೇ ಬಿಟ್ಟರು ಅದ್ರ ಅಮ್ಮನ ಹತ್ರನೇ ಹೋಗುತ್ತೆ. ಹಾಗೆ ನಮ್ಮ ಪೂರ್ವ ಜನ್ಮದ ಕರ್ಮ ಅನ್ನೋದು ಇದೆಯಲ್ಲ, ನಾವು ಮಾಡಿರೋದು, ನಾವು ಮಾಡಿರೋ ಒಳ್ಳೆ ಕೆಲಸ ಕೆಟ್ಟ ಕೆಲಸದ ಲೆಕ್ಕ ಏನಿದೆ ಅದನ್ನ ಕರ್ಮ ಅಂತ ಕರೀತಾರೆ. ಅದು ನಮ್ಮ ಜೊತೆ ಬಂದೇ ಬರುತ್ತೆ, ನಮ್ಮ ಬೆನ್ನಟ್ಕೊಂಡು ಬರ್ತಾನೇ ಇರುತ್ತೆ. ಹಾಗಾಗಿ ನೀ ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು ಅಂತಂದ್ಲು. ಅದಕ್ಕೆ ಸೋಮಿಲಕ್ಕ ಅಂದ, ಹೌದಮ್ಮ ನೀನು ಹೇಳೋದೇನೋ ಸರಿ, ಆದರೆ ಹಾಗಂತ ನಾವು ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಇಲ್ವಲ್ಲ. ಊಟ ಮಾಡೋದಕ್ಕೆ ಯಾವುದೋ ಒಂದು ಕೆಲಸ ಮಾಡಲೇಬೇಕು, ಕೆಲಸ ಮಾಡಿ ದುಡಿಲೇಬೇಕು, ದುಡ್ದು ದುಡ್ಡು ಸಂಪಾದನೆ ಮಾಡಲೇಬೇಕು. ಹಾಗಂತ ಹಿಂದಿನ ಜನ್ಮದ ಕರ್ಮ ಇದೆ, ಅದು ನನಗೆ ಊಟ ತಂದ್ಕೊಡತ್ತೆ ತಂದ್ಕೊಡಲ್ಲ ಅಂತ ಯೋಚನೆ ಮಾಡ್ಕೊಂಡು ನಾವು ಕೂತ್ಕೊಳ್ಳೋದ್ರಲ್ಲಿ ಸಾರ್ಥಕತೆ ಇಲ್ಲ, ಸಾರ್ಥಕತೆ ಇಲ್ಲ.
ಇಲ್ಲ
ಪ್ರಯತ್ನವನ್ನು ನಾವು ಮಾಡಲೇಬೇಕು ಮಾಡಲೇಬೇಕು. ಉದ್ಯೋಗ ಮಾಡೋನ್ಗೆ ಯಾವ ಊರಾದ್ರೇನೋ, ಯಾವ ಕೇರಿ ಆದ್ರೇನೋ, ಹಾಂ ನಾನು ಉದ್ಯೋಗ ಮಾಡ್ತೀನಿ, ನನ್ನ ಹತ್ರ ಕಲೆ ಇದೆ, ನಾನು ಸಂಪಾದನೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವನು ಅವನ ಹೆಂಡ್ತಿನ ಒಪ್ಪಿಸ್ದ. ಅವನ ಹೆಂಡ್ತಿನೂ ಒಪ್ಕೊಂಡ್ಲು. ಸರಿ, ಅವನೇನು ಮಾಡ್ದ, ಬೇರೆ ಊರಿಗೆ ಹೊರಟ. ಏನು ಮಾಡ್ದ?
ಬೇರೆ ಊರಿಗೆ ಹೊರಟ.
ಬೇರೆ ಊರಿಗೆ ಹೊರಟ. ಬೇರೆ ಊರಲ್ಲಿ ಅವನ ಅದೃಷ್ಟದ ಬಾಗ್ಲು ತೆಗ್ದೇ ಬಿಡ್ತು. ಅವನ ಕಲೆಗೆ ಒಳ್ಳೆ ಬೆಲೆ. ಏನಿಲ್ಲ, ಐದು ರೂಪಾಯಿ ಕೊಡ್ತಾ ಇದ್ರೆ ಅಲ್ಲಿ ಐನೂರು ರೂಪಾಯಿ ಕೊಡೋಕೆ ಶುರು ಮಾಡ್ಬಿಟ್ರು. ಏನ್ ಬೇಕಾದಂಗೆ ದುಡ್ಡು ಸಂಪಾದನೆ ಮಾಡ್ದ. ಒಂದು ವರ್ಷದಲ್ಲಿ ಎಷ್ಟು ಎಷ್ಟು ಅವನು ಇಡೀ ಜೀವನದಲ್ಲಿ ಸಂಪಾದನೆ ಮಾಡದೆ ಮಾಡಿರಲಿಲ್ಲ, ಮುನ್ನೂರು ಚಿನ್ನದ ನಾಣ್ಯ ಅಷ್ಟು ಸಂಪಾದನೆ ಮಾಡ್ಬಿಟ್ಟ. ಅಷ್ಟೊಂದು ಸಂಪಾದನೆ ಮಾಡ್ಬಿಟ್ಟು ಒಂದು ವರ್ಷ ಕೂಡಿಟ್ಟು ಸಾಕು, ಮುನ್ನೂರು ಚಿನ್ನದ ನಾಣ್ಯ ಅವನು ಇಡೀ ಜೀವನಕ್ಕೆ ಸಾಕು, ಏ ನನ್ನ ಇಡೀ ಜೀವನ ಆರಾಮಾಗಿ ಇದ್ದು ಬಿಡ್ಬೋದು ಅಂತ ಹೇಳಿ ಅವನು ವಾಪಸ್ ಹೊರಟ. ಅವನು ವಾಪಸ್ ಹೊರಟು ಬರ್ತಾ ಇದ್ದಾಗ ಏನಾಯಿತು, ಬೇರೆಯವರಿಂದ ವಾಪಸ್ ಅವ್ರ ಊರಿಗೆ ಬರಬೇಕಲ್ಲ, ಅವ್ರೂರಿಗೆ ಬರ್ತಾ ಇದ್ದಾಗ ಕತ್ಲೆ ಆಗೋಯ್ತು. ಆ ಕತ್ಲೆಯಲ್ಲಿ ಅವನೇನು ಮಾಡ್ದ, ಈ ಕತ್ಲೆಯಲ್ಲಿ ಮುಂದುವರಿಯೋದು ಬೇಡ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಅಲ್ಲೊಂದು ಗುಪ್ಪ ಮರದ ಒಳ್ಳೆ ಜಾಗ ನೋಡ್ದ. ಜಾಗ ನೋಡಿ ಹಾಗೆ ಮಲ್ಕೊಂಬಿಟ್ಟ. ಅದು ಅಲ್ಲೇ ಪೊಟ್ರೆಯಲ್ಲಿ ದುಡ್ಡು ಇಟ್ಕೊಂಡು. ಬೆಳಗ್ಗೆ ಆದಮೇಲೆ ಅವನು ನಮ್ಮ ಇದನ್ನು ಮುಂದುವರ್ಸೋಣ, ಪ್ರಯಾಣ ಮುಂದುವರ್ಸೋಣ ಅಂಥೇಳಿ ಆ ದುಡ್ಡನ್ನು ಸಹ ಅಲ್ಲೇ ಒಂದು ಪಕ್ಕದಲ್ಲಿ ಆ ದುಡ್ಡಿನ ಗಂಟನ್ನು ಪಕ್ಕದಲ್ಲಿ ಇಟ್ಟ.
ಅವನು ಮಲ್ಕೊಂಡ, ಸುಸ್ತಾಗಿತ್ತಲ್ಲ ಸಿಕ್ಕಾಪಟ್ಟೆ, ಹಾಗೆ ನಿದ್ದೆನೂ ಬಂದ್ಬಿಡ್ತು. ಅವನಿದ್ದ ಜಾಗಕ್ಕೆ ಈ ಕರ್ಮ ಮತ್ತು ಕರ್ತಾರ ಅಂತ ಇಬ್ರು ಬಂದರು. ಅವರಿಬ್ಬರು ಸೋಮೇಲಕನ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು. ಈ ಕರ್ಮ ಅನ್ನೋನಿದ್ನಲ್ಲ, ಅವನೇ ಶುರು ಮಾಡ್ದ. ಲೋ ಕರ್ತಾರ, ಏನಪ್ಪ ನೀನು ನೇಕಾರ, ಈ ನೇಕಾರ ಇದ್ದಾನಲ್ಲ ಇವನು ಸೋಮಿಲಕ, ಇವನ ಜೀವನಕ್ಕೆ ಅನ್ನ ಬಟ್ಟೆ ಇಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ದುಡ್ಡು ಸಿಗಬೇಕು ಅಂತ ನಿನಗೆ ಗೊತ್ತಿದೆ ತಾನೆ? ನಿನಗೆ ಗೊತ್ತಿದ್ದು ಇವನ್ಗೆ ಯಾಕಪ್ಪ ನೀನು ಮುನ್ನೂರು ಚಿನ್ನದ ನಾಣ್ಯ ಅದು ಹೀಗಾಗಿ ಮಾಡಿದೆ ಅಂತ ಕೇಳ್ದ. ಅದಕ್ಕೆ ಕರ್ತಾರ ಅಂದ, ಹೌದಪ್ಪ ಕರ್ಮ, ನೀನು ಹೇಳೋದು ಸರಿ, ನಿನ್ನ ಮಾತು ನಿಜ, ಆದರೆ ಅವನು ಕಷ್ಟಪಟ್ಟು ಕೆಲಸ ಮಾಡಿದಾನಲ್ವ, ಅವ್ನು ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಅವ್ನು ಎಷ್ಟು ಕಷ್ಟಪಟ್ಟನೋ ಅದಕ್ಕೆ ಸಮನಾಗಿ ಫಲ ಸಿಗಲೇಬೇಕಾಗಿರೋ, ಕೊಡಿಸ್ಲೇಬೇಕಾಗಿರೋ ನನ್ನ ಕರ್ತವ್ಯ, ಅದನ್ನು ನಾನು ನಿರ್ವಂಚನೆಯಿಂದ ಮಾಡಿದ್ದೀನಿ ನೋಡಪ್ಪ. ಆದರೆ ಅವನಿಗೆ ಸಿಕ್ಕಿದ ಫಲ ಅವನಲ್ಲೇ ಉಳಿಬೇಕೋ ಬಿಡಬೇಕೋ ಅಂತ ಡಿಸೈಡ್ ಮಾಡೋದು ನನ್ನ ಕೆಲಸ ಅಲ್ಲ ಅಂದ್ಬಿಟ್ಟ.
ಯಾರು?
ಅವನು ಕರ್ತಾರ. ಹಾಗಂದಿದ ತಕ್ಷಣ ಹ್ಞೂ ಕರ್ಮ ಈಗ ನನಗೆ ಗೊತ್ತಾಯ್ತು ಏನು ಮಾಡಬೇಕು ಅಂತ ಹೇಳಿ ಅಂತಂದ್ಬಿಟ್ಟು ಅವರಿಬ್ರು ಚಾಕ್ ಅಂತ ಮಾಯ ಆಗ್ಬಿಟ್ರು. ಸರಿ, ಬೆಳಗಿನ ಜಾವ ಆಯಿತು. ಇವನಿಗೆ ಇದೆಲ್ಲ ಇವನು ಎಲ್ಲೋ ಕನ್ಸಲ್ಲಿ ಕೇಳಿಸ್ದಂಗೆ ಇತ್ತು ಇವೆಲ್ಲ ಇವರು ಇಬ್ಬರು ಮಾತಾಡ್ತಾ ಇದ್ದಿದ್ದು. ಕಣ್ಬಿಟ್ಟು ನೋಡ್ತಾನೆ, ಎಲ್ಲಿದೆ ದುಡ್ಡಿನ ಗಂಟು?
ಇಲ್ಲ,
ಖಾಲಿಯಾಗೋಗಿದೆ. ತಲೆ ತಲೆ ಚಚ್ಕೊಂಡ, ಓ ಅಂತ ಅಳಕ್ಕೆ ಶುರು ಮಾಡ್ದ. ಎಷ್ಟು ಹತ್ರ ದುಡ್ಡು ಹೋಗಿ ದುಡ್ಡು ವಾಪಸ್ ಬರುತ್ತೇನೋ, ಏನು ಮಾಡೋದು? ಖಾಲಿ ಕೈಯಲ್ಲಿ ಊರಿಗೆ ಹೋಗೋಕ್ಕಾಗತ್ತಾ? ಮತ್ತೆ ವಾಪಸ್ಸು ಏನು ಮಾಡೋದು? ಇಲ್ಲ, ನಾನು ವಾಪಸ್ ದುಡಿಲೇಬೇಕು ಇಷ್ಟು ಹಣವನ್ನು, ಎಷ್ಟು ಕಳ್ಕೊಂಡಿದ್ದೀನೋ ಅದ್ರ ಎರಡರಷ್ಟು ಹಣ ದುಡಿಬೇಕು ಅಂಥೇಳಿ ಅವನು ಡಿಸೈಡ್ ಮಾಡಿ ಏನು ಮಾಡ್ದ, ಮತ್ತೆ ಅವನು ಹಿಂದೆ ದುಡಿಯೋಕ್ಕೆ ಹೋಗಿದ್ನಲ್ಲ ಊರಿಗೆ, ಅದೇ ಊರಿಗೆ ವಾಪಸ್ ಹೋದ. ಆ ಊರಿಗೆ ವಾಪಸ್ ಹೋಗಿ ಅವನು ಏನು ಮಾಡ್ದ ಅಂತ ನಾನು ನಿಂಗೆ ನಾಳೆ ಹೇಳ್ತೀನಿ.
ಸರಿ ಅಪ್ಪ.
ನಮಸ್ತೆ.
ನಮಸ್ತೆ ಅಪ್ಪ.